Hello folks, welcome to Talk in Town. December 29ನೇ ತಾರೀಕು ಸ್ಯಾಂಡ್ಲ್ವುಡ್ಗೆ ಈ ವರ್ಷದ ಕೊನೆ ಹಬ್ಬ. ಯಾಕೆ? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ಥಿಯೇಟರ್ಗಳಿಗೆ ಬಂದಿದೆ. ಲಿಟ್ರಲಿ ಥಿಯೇಟರ್ಸ್ ಅಲ್ಲಿ ಹಬ್ಬ ನಡೀತಾ ಇದೆ. ಬಟ್ ನಾನು ಹೇಳೋಕ್ ಬಂದಿರೋ ವಿಚಾರ ಅದಲ್ಲ. ಮತ್ತೊಮ್ಮೆ ನಾನೇ ಬಾಸ್ ಅನ್ನೋದನ್ನ ಡಿ ಬಾಸ್ ಹೆಂಗ್ ಪ್ರೂವ್ ಮಾಡ್ಕೊಂಡ್ರು ಈ ಸಲಾನು ಅನ್ನೋದ್ರ ಬಗ್ಗೆ. ಯಾಕೆ ಒಂದು ಡಿಸ್ಕಷನ್ ಇತ್ತು ರೀ, ನಿಮ್ ಗಮನಕ್ಕೆ ಇದೆಯೋ ಇಲ್ವೋ. ಕಾಟೇರ 29ನೇ ತಾರೀಕು ರಿಲೀಸು ಅಂತ ಡೇಟ್ ಫಿಕ್ಸ್ ಮಾಡಿದಾಗ, ಅಲ್ಲ, 21ನೇ ತಾರೀಕು ಡಂಕಿ ಬರ್ತಾ ಇದೆ, ಬಾಲಿವುಡ್ ಬಾದ್ಶಾ ಶಾರುಖ್ ಖಾನ್ದು. ಅದಾದ್ಮೇಲೆ 22ನೇ ತಾರೀಕು ಸಲಾರ್ ಬರ್ತಾ ಇದೆ, ಪ್ಯಾನ್ ಇಂಡಿಯಾ ಸಿನಿಮಾ. ಪ್ರಭಾಸ್ಗಿರೋ ಫ್ಯಾನ್ಸ್ ಫಾಲೋಯಿಂಗ್ಗೆ ಬೇರೆ, ಪ್ರಶಾಂತ್ ನೀಲ್ ಡೈರೆಕ್ಷನ್ನು, KGF fans ಸಲಾರಿಗೆ ಬರ್ತಾರೆ, ಪ್ರಭಾಸ್ ಇದೊಂದು ಕಮ್ ಬ್ಯಾಕು ಆಯ್ತಾ. ಇನ್ನು 29ನೇ ತಾರೀಕು ಕನ್ನಡಕ್ಕೆ ಸೀಮಿತ ಆಗಿ ಬರ್ತಾ ಇರುವಂಥ ಕಾಟೇರ ಸಿನಿಮಾ, ಡಿ ಬಾಸ್ ಅಭಿಮಾನಿಗಳು ಅದನ್ನ ಹೊತ್ತು ಮೆರೆಸೋಕೆ ಸಿದ್ಧ ಆಗಿದ್ದಾರೆ. ಸೊ ಈ ಮೂರು ಸಿನಿಮಾಗಳಲ್ಲಿ ಥಿಯೇಟರ್ ಸಮಸ್ಯೆ ಆಗುತ್ತಾ ಅಥವಾ ಯಾವ ಸಿನಿಮಾಗೆ ಭರ್ಜರಿ ಓಪನಿಂಗ್ ಸಿಗಬಹುದು? ಈಗ ಶಾರುಖ್ ಖಾನ್ ಮತ್ತೆ ಪ್ರಭಾಸ್ ನಟನೆಯ ಸಿನಿಮಾಗಳು ರಿಲೀಸ್ ಆಗಿ ಒಂದೇ ವಾರ ಗ್ಯಾಪಲ್ಲಿ ದರ್ಶನ್ರ ಸಿನಿಮಾ ಬರ್ತಾ ಇದೆ. ಓಪನಿಂಗ್ ಏನಾದರೂ ಡಲ್ ಆಗ್ಬೋದಾ? ಥಿಯೇಟರ್ಸ್ ನಂಬರ್ ಆಫ್ ಸ್ಕ್ರೀನ್ಸ್ ಕಮ್ಮಿ ಆಗ್ಬೋದಾ? ಸಲಾರ್ಗೆ ಡಂಕಿಗೆ ಸಿಕ್ಕ ರೆಸ್ಪಾನ್ಸ್ ಕಾಟೇರಂಗ್ ಸಿಗುತ್ತಾ? ಹಿಂಗೆಲ್ಲ ಒಂದು ಡಿಸ್ಕಷನ್ ಇತ್ತು. ಕೇವಲ ಕನ್ನಡ ಮೀಡಿಯಾಲ್ ಅಷ್ಟೇ ಅಲ್ಲ, ಸ್ವತಃ ತೆಲುಗು ಮತ್ತೆ ಹಿಂದಿ ಮೀಡಿಯಾದಲ್ಲೂ ಕೂಡ ಇದೊಂದು ಡಿಸ್ಕಷನ್ ಆಗಿತ್ತು. ಸಲಾರ್ ಮತ್ತೆ ಡಂಕಿಗೂ ತಲೆ ಕೆಡಿಸ್ಕೊಳ್ದೆ ಕಾಟೇರ ಥಿಯೇಟರ್ಗೆ ಬರ್ತಿದ್ದಾನೆ ಅಂತ. ತಲೆ ಕೆಡಿಸ್ಕೊಬೇಕಾಗಿದ್ದು ಯಾರು ಅಂತ ಮೇ ಬಿ ಈಗ ಗೊತ್ತಾಗಿದೆ ಅನ್ಸುತ್ತೆ ಅಲ್ವಾ? ಅಂದ್ರೇನೋ ಉತ್ಪ್ರೇಕ್ಷೆ ಅಂತ ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ದರ್ಶನ್ ಅವರು ಪ್ರತಿ ಹಂತದಲ್ಲೂ ಹೇಳ್ಕೊಂಡ್ ಬಂದಿದ್ದು ಇದೊಂದು ಕನ್ನಡ ಸಿನಿಮಾ ಅಷ್ಟೇ, ನಾನು ಕನ್ನಡ ಸಿನಿಮಾನೇ ಮಾಡೋದು ಅಂತ. ಆ ಮೂಲಕ ತೆಲುಗು ಅಥವಾ ಪ್ಯಾನ್ ಇಂಡಿಯಾ ಸಿನಿಮಾ ಡಂಕಿ ಮತ್ತೆ ಸಲಾರ್ ಈ ಎರಡು ಸಿನಿಮಾಗಳಿಗೆ ಕನ್ನಡ ಸಿನಿಮಾನೇ ಮಾಡಿ, ಕನ್ನಡದಲ್ಲಷ್ಟೇ ರಿಲೀಸ್ ಮಾಡಿ, ಸ್ಟಿಲ್ ಅವ್ರಿಗಿರೋ ಫ್ಯಾನ್ ಫಾಲೋಯಿಂಗ್ ಇಂದ ಹೆಂಗ್ ಟಕ್ಕರ್ ಕೊಟ್ಟಿದ್ದಾರೆ ಅಂದ್ರೆ, ಡಂಕಿ ಮತ್ತೆ ಸಲಾರ್ ಕಲೆಕ್ಷನ್ ಆಲ್ರೆಡಿ ಒಂದ್ಸಲ ಶೇಕ್ ಆಗಿರುತ್ತೆ ಬಿಡಿ. ಸೊ ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಕನ್ನಡದಲ್ಲಿರೋ ಫ್ಯಾನ್ ಫಾಲೋಯಿಂಗ್ ಎಂಥದ್ದು, ಜಸ್ಟ್ because ನಾವಿಬ್ರು ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಅಂದ ತಕ್ಷಣ ದರ್ಶನ್ ಜೊತೆಗೆ ಕಾಂಪಿಟೇಷನ್ ಅಲ್ಲಿ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಮೇ ಬಿ ತೆಲುಗು ಫಿಲ್ಮ್ ಇಂಡಸ್ಟ್ರಿಗೆ, ಬಾಲಿವುಡ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಸುತ್ತೆ. ಯಾಕೆ ಕಾಟೇರ ಫಸ್ಟ್ ಡೇ ಓಪನಿಂಗ್ ಹಂಗಿದೆ? ಆಗ್ಲೇ ಒಂದಿನದ ಮುಂಚೆನೆ ಟಿಕೆಟ್ಸ್ ಸೋಲ್ಡ್ ಔಟ್ ಆಗೋಗಿತ್ತು. ಒಂದೇ ದಿನದಲ್ಲೇ 1 ಕೋಟಿಗೂ ಹೆಚ್ಚು ಕಲೆಕ್ಷನ್ ಆಗಿ, ಇದೇನು ರಿಲೀಸ್ಗೂ ಮುಂಚೆ ಒಂದ್ಸಲ ಟಿಕೆಟ್ ಬುಕಿಂಗ್ ಓಪನ್ ಆಯ್ತಲ್ಲ, ಆಗ್ಲೇ ಆಗೋಗಿದ್ದಿದ್ದು. ಎಲ್ಲ ಥಿಯೇಟರ್ಸಲ್ಲೂ ಹೌಸ್ಫುಲ್ ಆಯಿತು. ಎಕ್ಸ್ಟ್ರಾ ಶೋಗಳು ಹಾಕಿದ್ರು. ರಾಕ್ ಲೈನ್ ಮಾಲಲ್ಲಂತೂ 13 ಶೋ ಹಾಕಿದ್ದಾರೆ ಒಂದೇ ದಿನಕ್ಕೆ. ಈ ಥರ ರೆಕಾರ್ಡ್ ಮೇಲೆ ರೆಕಾರ್ಡು ಧೂಳೆಬ್ಬಿಸ್ಕೊಂಡೇ ಬಂದ ಕಾಟೇರ. ಈಗ ನನ್ನ ಜೊತೆ ಯಾರು ಬರ್ತಾರಲ್ಲ ಸಿನಿಮಾ ರಿಲೀಸ್ಗೆ, ಅವ್ರು ಯೋಚನೆ ಮಾಡಬೇಕು, ಇನ್ಯಾರ್ದೋ ಸಿನಿಮಾ ರಿಲೀಸ್ ಇದೆ ಅಂತ ನಾನು ಯೋಚನೆ ಮಾಡೋದಲ್ಲ ಅನ್ನೋ ಡೈಲಾಗ್ ಏನು ಕೊಟ್ಟಿದ್ರಲ್ಲ ಪ್ರೆಸ್ ಮೀಟಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಅದನ್ನ ಲಿಟ್ರಲಿ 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 ನಿಜ ಮಾಡಿ ತೋರಿಸಿದ್ದಾರೆ. ಸೊ that doesn't mean ನಾವು ಯಾವುದೋ ಬೇರೆ ಭಾಷೆ ಸಿನಿಮಾ, ಸಲಾರ್ ಇರಬಹುದು ಅಥವಾ ಡಂಕಿ ಇರಬಹುದು. ಅಫ್ಕೋರ್ಸ್ ಸಲಾರ್ಗೂ ನಮ್ಮ ಕನ್ನಡದ ಪ್ರಶಾಂತ್ ನೀಲೇ ಡೈರೆಕ್ಟರ್. ಯಾವುದೋ ಸಿನಿಮಾನ ತೆಗಳಿ ಕನ್ನಡ ಸಿನಿಮಾನ ಮೇಲೆತ್ತಿ ಮಾತಾಡ್ತಾ ಇದ್ದೀವಿ ಅನ್ನೋದು ಇದರ ಅರ್ಥ ಅಲ್ಲ.
ನೀವು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರಬಹುದು, ನಿಮ್ದು ಪ್ಯಾನ್ ಇಂಡಿಯಾ ಸಿನಿಮಾನೂ ಆಗಿರಬಹುದು, ಇದೊಂದು ಕನ್ನಡ ಮಣ್ಣಿನ ಸಿನಿಮಾ ಆಗಿ ಅದರಲ್ಲಿ ಡಿ ಬಾಸ್ ಇದ್ದಾರೆ ಅಂದರೆ ಜೊತೆಲಿ ಬರೋದಕ್ಕೆ ಯಾರು ಯೋಚನೆ ಮಾಡಬೇಕು? ಇಂಡಸ್ಟ್ರಿ ದೊಡ್ಡದ, ಇಂಡಸ್ಟ್ರಿ ಚಿಕ್ಕದ ಅನ್ನೋದಲ್ಲಮ್ಮ. ಯಾವ ಸ್ಟಾರ್ ಸಿನಿಮಾ ಬರ್ತಾ ಇದೆ, ಆ ಸ್ಟಾರ್ನ ಸ್ಟಾರ್ಡಮ್ ಎಷ್ಟು ದೊಡ್ಡದು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಕಾಟೇರ ಸಿನಿಮಾಗೆ ಸಿಕ್ಕಿರೋ ಓಪನಿಂಗ್ ನೋಡಿನೇ ಎರಡೂ ಸಿನಿಮಾ ಟೀಮ್ ಅರ್ಥ ಮಾಡ್ಕೊಂಡ್ಬಿಟ್ಟಿದೆ ಅನ್ಸತ್ತೆ ಮೇ ಬಿ. ಸೊ ಡಂಕಿ ಓಪನಿಂಗ್ ಹೆಂಗಿತ್ತು ಅಂತಾನೂ ನೋಡಿದ್ರಿ. ಇನ್ನು ಸಲಾರ್ಗೇನು ಕಡಿಮೆ ಓಪನಿಂಗ್ ಸಿಕ್ಕಲಿಲ್ಲ, ಅದಕ್ಕೂ ಭರ್ಜರಿ ಓಪನಿಂಗೇ ಸಿಕ್ಕಿದೆ, ಸುಳ್ಳು ಹೇಳ್ಬಾರ್ದು, ಸಿಕ್ಕಿದೆ, ಒಪ್ಕೊಳ್ಳೋಣ. ಬಟ್ ಕಾಟೇರ ಓಪನಿಂಗ್ ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ? ನೀವೇನಾದರೂ ಮಿಡ್ ನೈಟ್ ಶೋಗೆ ಹೋಗಿದ್ರೆ, ಅರ್ಲಿ ಮಾರ್ನಿಂಗ್ ಶೋಗೆ ಹೋಗಿದ್ರೆ, ಕಾಟೇರಕ್ಕೆ ಸಿಕ್ಕಿದ ಓಪನಿಂಗ್ ಉಳಿದ ಎರಡು ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ, ಜೊತೆಗೆ ಮೂರು ಸಿನಿಮಾಗಳು ಕಾಂಪಿಟೇಷನಲ್ಲಿ ಬಂದಾಗ ಯಾವ ಸಿನಿಮಾಗೆ ಸಿಕ್ಕಿರೋ ರೆಸ್ಪಾನ್ಸ್ ಅತಿ ಹೆಚ್ಚು ಅನ್ಸುತ್ತೆ? ನಿಮ್ಮ ಒಪಿನಿಯನ್ಸ್ನ ಬೇಗ ಬೇಗ ಕಮೆಂಟ್ ಮೂಲಕ ತಿಳಿಸಿ.